We wish you all a Merry Christmas.
Mysuru ಇನಾದ್ಯಂತ Christmas ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿರ್ತಕ್ಕಂಥದ್ದು. ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಚರ್ಚ್ಗೆ ಭೇಟಿ ನೀಡ್ತಾ ಇರ್ತಕ್ಕಂಥದ್ದು. Christmas ಹಬ್ಬದ ಪ್ರಯುಕ್ತ ದೇಶ ವಿದೇಶದಿಂದ ಕೂಡ ಈ ಕ್ಯಾಥಲಿಕ್ ಚರ್ಚ್ಗೆ ಜನರು ಭೇಟಿ ನೀಡೋದನ್ನ ನಾವು ಗಮನಿಸ್ತಿದ್ವಿ.
So Christmas ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಚರ್ಚಲ್ಲಿ ಹೇಗೆ ನಡೆಯುತ್ತೆ ಅಂತ ಆ, ಇವತ್ತು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬಂದಿದ್ದೀವಿ ಅಷ್ಟೇ. ಹೋಗಿ ಹೋಗಿ ಕ್ಯಾಂಡಲ್ ಹಚ್ತೀವಿ, ಪ್ರೇ ಮಾಡ್ತೀವಿ. ಸೊ Christmas ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಚರ್ಚಲ್ಲಿ ಹೇಗೆ ನಡೆಯುತ್ತೆ ಅಂತ ಆ, ಇವತ್ತು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬಂದಿದ್ದೀವಿ.
ಈ ಸೆಂಟ್ ಫಿಲೋಮಿನಾಸ್ ಚರ್ಚಲ್ಲಿ ನಡೀತಾ ಇಗರ್ಜಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಐತಿಹಾಸಿಕ ಪ್ರಸಿದ್ಧ ಪಡೆದಿದೆ. ಸುಮಾರು ಇನ್ನೂರೈವತ್ತು ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಸರ್ವ ಜನಾಂಗದವರು ಬರ್ತಾರೆ. ಇಲ್ಲಿ ನಿಜಕ್ಕೂ ಶಾಂತಿ ತೋಟನೇ ಆಗಿದೆ. ಎಲ್ಲರೂ ಒಬ್ಬರನ್ನೊಬ್ರು ಅಭಿನಂದಿಸ್ತಾ ಆಲಿಂಗಿಸ್ಕೊಳ್ತಾ ಹಬ್ಬವನ್ನು ಖುಷಿಯಿಂದ ಆಚರಿಸಿ.
ಕ್ರೈಸ್ತ ಬಾಂಧವರ ಧಾರ್ಮಿಕ ಹಬ್ಬಗಳಲ್ಲಿ ವಿಶೇಷವಾದ ಹಬ್ಬ, ಅತಿ ದೊಡ್ಡ ಹಬ್ಬ ಅಂತ ಹೇಳಿದ್ರೆ ಅದು Christmas. ಈಗಾಗಲೇ Mysuru ಇನಾದ್ಯಂತ Christmas ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಸಂತ ಫಿಲೋಮಿನಾ ಚರ್ಚ್ನಲ್ಲಿ ಹೆಚ್ಚು ಜನ ಸೇರತಕ್ಕಂಥದ್ದು, ಹೆಚ್ಚು ಯೇಸು ಭಕ್ತರು ಸೇರಿ ದೇವರಿಗೆ ಕ್ಯಾಂಡಲ್ ಹಚ್ಚಿ ಪ್ರೇರಣೆ ಮಾಡುವಂತ ಜಾಗ ಇದಾಗಿದ್ದು, ನಾವು ದೃಶ್ಯದಲ್ಲೂ ಸಹ ಗಮನಿಸ್ಬೋದು. ಈಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲಿ ಯೇಸು ಕ್ರಿಸ್ತನನ್ನ ನೋಡ್ಲಿಕ್ಕಾಗಿ ಭಕ್ತಾದಿಗಳು ಹೆಚ್ಚು ಬಂದಿರತಕ್ಕಂಥದ್ದು ಈಗಾಗಲೇ ಗಮನಿಸ್ಬೋದು. ನಿನ್ನೆ ರಾತ್ರಿಯಿಂದಲೂ ಕೂಡ ಹನ್ನೆರಡು ಗಂಟೆಗೆ ಕ್ರಿಸ್ತನ ಒಂದು ಚಿಕ್ಕ ಮಗುವನ್ನ ತಂದು ಆ ಒಂದು ಕುರಿ ಕೊಠಡಿಯಲ್ಲಿ ಇರಿಸಿ ಕ್ರಿಸ್ತನ ಜನ್ಮದಿನವನ್ನ ಆಚರಣೆ ಮಾಡುವ ಸಂಭ್ರಮದಲ್ಲಿ ಈಗಾಗಲೇ ಎಲ್ಲರೂ ಕೂಡ ತಯಾರಾಗಿರ್ತಕ್ಕಂಥದ್ದು. ನನ್ನ ಬಲಭಾಗದಲ್ಲಿ ಗಮನಿಸೋದಾದ್ರೆ ಈಗಾಗಲೇ ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಆ ಚರ್ಚ್ಗೆ ಭೇಟಿ ನೀಡ್ತಾ ಇರ್ತಕ್ಕಂಥದ್ದು. ಸುಮಾರು ಹನ್ನೆರಡು ಗಂಟೆಯಿಂದಲೇ ಅಂದ್ರೆ ಚಿಕ್ಕ ಬಾಲ ಯೇಸುವನ್ನ ತಂದು ಏನು ಕುರಿಯ ಕೊಠಡಿಯಲ್ಲಿ ಜನ್ಮಸ್ಥಾನ ಪಡೆದಂತಹ ಒಂದು ಕೊಟ್ಟಿಗೆಗೆ ಈಗಾಗಲೇ ಜನರು ಜನರು ಬಂದು ಭೇಟಿ ನೀಡ್ತಾ ಇರ್ತಕ್ಕಂಥದ್ದು. ಅಂದ್ರೆ ತಾತ್ಕಾಲಿಕವಾಗಿ ನಿರ್ಮಾಣ ಮಾಡಿರುವಂತಹ ಒಂದು ಕುರಿ ಕೊಠಡಿಯ ಒಂದು ಸ್ಥಾನಕ್ಕೆ ಬಂದು ಜನರು ಕೂಡ ಬಾಲ ಯೇಸುವನ್ನ ಆ ಗಮನಿಸ್ತಾ ಅಲ್ಲಿ ಆ ಯೇಸುವಿಗೆ ಭಕ್ತಿ ಭಾವುಕತೆಯಿಂದ ಕೈ ಮುಗಿಯುವಂಥದ್ದನ್ನು ಕೂಡ ನಾವು ಗಮನಿಸಿದ್ವಿ. ನಂತರ ಈಗ ಚರ್ಚ್ ಒಳಗಡೆ ಏನು ಬರೋಬ್ಬರಿ ನೂರ ಎಪ್ಪತ್ತೈದು ಅಡಿ ಎತ್ತರ ಇರುವಂತಹ ಆಕರ್ಷಕ ಗೋಪುರ ಇರುವಂತಹ ಚರ್ಚ್ ಇದಾಗಿದ್ದು, ಏನು ಪ್ರಪಂಚದಲ್ಲಿ ಅತಿ ಎತ್ತರವಾದ ಚರ್ಚ್ ಅಂತಾನೂ ಕೂಡ ಇದನ್ನ ಕರೆಯಲಾಗುತ್ತೆ ನಮ್ಮ ಈ Mysuru ಇನ ಚರ್ಚನ್ನ. ಈ ಚರ್ಚು ಬಹಳ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಚರ್ಚ್ ಇದಾಗಿದ್ದು ಈ ಚರ್ಚ್ಗೆ ಬಹಳಷ್ಟು ಜನ ಇಂದು ಭೇಟಿ ನೀಡ್ತಾರೆ. ಅದರಲ್ಲೂ ಪ್ರಮುಖವಾಗಿ Christmas ಹಬ್ಬದ ಪ್ರಯುಕ್ತ ದೇಶ ವಿದೇಶದಿಂದ ಕೂಡ ಈ ಕ್ಯಾಥಲಿಕ್ ಚರ್ಚ್ಗೆ ಜನರು ಭೇಟಿ ನೀಡೋದನ್ನ ನಾವು ಗಮನಿಸ್ತಿದ್ವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ Christmas ಹಬ್ಬವನ್ನ ಸಡಗರ ಸಂಭ್ರಮದಿಂದ ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಕೇವಲ ಕ್ರೈಸ್ತ ಬಾಂಧವರಲ್ಲದೆ ಈ ಸಮಯದಲ್ಲಿ ಅಂದ್ರೆ Christmas ಸಮಯದಲ್ಲಿ ಹೆಚ್ಚು ಹೊರ ರಾಜ್ಯದ ಮತ್ತು ಹೊರ ದೇಶದ ಜನರು ಇಲ್ಲಿ ಭೇಟಿ ನೀಡೋದನ್ನು ಕೂಡ ನಾವು ಗಮನಿಸ್ತೀವಿ. ಪ್ರಮುಖವಾಗಿ ಮೈಸೂರಿಗರೇ ಹೆಚ್ಚು ಅತಿ ಹೆಚ್ಚು ಹೆಚ್ಚು ಹಿಂದೂ ಧರ್ಮದವರು ಕೂಡ ಚರ್ಚ್ಗೆ ಭೇಟಿ ನೀಡ್ತಾರೆ. ಯೇಸುವನ್ನ ಮತ್ತು ಇಲ್ಲಿ ಮಾಡಿರುವಂತಹ ಅಲಂಕಾರವನ್ನ ಕಣ್ತುಂಬಿಕೊಳ್ಳಲಿಕ್ಕಾಗಿಯೇ ಇಲ್ಲಿ ಜನರು ಭೇಟಿ ನೀಡ್ತಾರೆ. ಅದನ್ನು ಕೂಡ ನಾವು ಕಾಣ್ತಾ ಇದೀವಿ. ಒಂದ್ ಕಡೆ ಫ್ಯಾಮಿಲೀಸ್ ಎಲ್ಲ ಬಂದು, ಕುಟುಂಬಸ್ಥರೆಲ್ಲ ಬಂದು ಆ ಚರ್ಚ್ನ ಮುಂಭಾಗ ನಿಂತು ಸೆಲ್ಫಿ ತಗೊಳ್ಳುವಂತಹ ಕೆಲಸಗಳನ್ನು ಕೂಡ ನಾವು ಕಾಣ್ತಾ ಇದೀವಿ. ಅದರಲ್ಲೂ ಪ್ರಮುಖವಾಗಿ ಯುವಕರು, ಯುವತಿಯರು ಹೆಚ್ಚು ಆ ಚರ್ಚ್ಗೆ ಭೇಟಿ ನೀಡಿ ಆ ತಮ್ಮ ತಮ್ಮ ಏನು ಮೊಬೈಲ್ ಸೆಲ್ ಫೋನ್ಗಳಲ್ಲಿ ಸೆಲ್ಫಿಗಳನ್ನ ತಗೊಳ್ಳೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಕುಟುಂಬಸ್ಥರೆಲ್ಲ ತಮ್ಮ ವರ್ಷಕ್ಕೊಂದು ಬರುವಂತಹ ಗ್ರ್ಯಾಂಡ್ ಹಬ್ಬವಾಗಿದ್ದರಿಂದ ಇದನ್ನ ಆ ಸಂಭ್ರಮದಿಂದ, ಸಡಗರದಿಂದ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಎಲ್ಲೆಡೆ Christmas ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಜೊತೆಗೆ ಹೊಸ ವರ್ಷದ ಆರಂಭ ಕೂಡ ಇನ್ನೇನು ಆಗ್ಲಿರೋದ್ರಿಂದ ಅದಕ್ಕಂತೂ ಅದರ ಅದರಿಂದ ಕೂಡ ಇಲ್ಲಿ ಚರ್ಚ್ಗೆ ಹೆಚ್ಚು ಭೇಟಿ ನೀಡ್ತಾರೆ. ದೇಶ ವಿದೇಶದಿಂದ ಹೊಸ ವರ್ಷದ ಆಚರಣೆಗೂ ಕೂಡ ಸಾಂಸ್ಕೃತಿಕ ನಗರಿ Mysuru ಇಗೆ ಭೇಟಿ ನೀಡೋದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಒಟ್ಟಾರೆ ಹೇಳೋದಾದ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಚರ್ಚ್ನ ಸುತ್ತಮುತ್ತ ಹಬ್ಬದ ಸಡಗರ ಸಂಭ್ರಮ ವಾತಾವರಣ ಸೃಷ್ಟಿಯಾಗಿರ್ತಕ್ಕಂಥದ್ದು ನಾವಿವಾಗ ಗಮನಿಸ್ತಾ ಇದ್ದೀವಿ. ಎಲ್ಲಾ ಕಡೆಯಿಂದಲೂ ಕೂಡ ಜನರು ಸೇರಿ ಯೇಸುವಿಗೆ ಪ್ರಾರ್ಥನೆಯನ್ನ ಕೂಡ ಮಾಡ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದೀವಿ. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.
ಈ ಸೆಂಟ್ ಫಿಲೋಮಿನಾಸ್ ಚರ್ಚಲ್ಲಿ ನಡೀತಾ ಇಗರ್ಜಿಯಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಐತಿಹಾಸಿಕ ಪ್ರಸಿದ್ಧ ಪಡೆದಿದೆ. ಸುಮಾರು ಇನ್ನೂರೈವತ್ತು ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಸರ್ವ ಜನಾಂಗದವರು ಬರ್ತಾರೆ. ಇಲ್ಲಿ ನಿಜಕ್ಕೂ ಶಾಂತಿ ತೋಟನೇ ಆಗಿದೆ. ಈ Christmas ಹಬ್ಬ ಸಡಗರದಲ್ಲಿ ಎಲ್ಲ ಜನಗಳು ಸಹ ಸಮಾನ ಮನಸ್ಕರು. ದಯವಿಟ್ಟು ಜಾತಿ ಮತ ಧರ್ಮನ ನೋಡದೆ ಎಲ್ಲರೂ ಒಬ್ಬರನ್ನೊಬ್ರು ಅಭಿನಂದಿಸ್ತಾ ಆಲಿಂಗಿಸ್ಕೊಳ್ತಾ ಹಬ್ಬವನ್ನು ಖುಷಿಯಿಂದ ಆಚರಿಸಿ ಹೊಸ ವರ್ಷವನ್ನ ಇನ್ನು ಮುಂದಾದರೂ ಜಾತ್ಯತೀತವಾಗಿ ಧರ್ಮಾತೀತವಾಗಿ ಸ್ವಾಗತಿಸಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮ ಒಂದು ವಾಹಿನಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್.
ಎಲ್ಲ ಖುಷಿಯಾಗಿರಿ. ಈ Christmas ಹೊಸ ವರ್ಷ ಬರ್ತಿದೆ, ಎಲ್ಲರೂ ದೇವ್ರನ್ನ ಕೇಳ್ಕೊಳ್ಳಿ, ಜೀಸಸ್ನ ಕೇಳ್ಕೊಳ್ಳಿ, ಹೋಗಿ ಕ್ಯಾಂಡಲ್ ಹಚ್ಚಿ. ಸೇಂಟ್ ಫಿಲೋಮಿನಾಸ್ ಚರ್ಚಿಗೆ ಬಂದಿದ್ದೀವಿ ನಾವು. ಹಾಲೆಲೂಯಾ ಅನ್ನಿ, amen. Thank you so much.
ಈಗ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಚರ್ಚ್ಗೆ?
ಇದೇ ಫಸ್ಟ್ ಟೈಮ್. ನಾನು ತುಂಬ ಸತಿ ಬರ್ಬೇಕಂತ ಅನ್ಕೊಂಡಿದ್ದೀನಿ. ಆ, ಇವತ್ತು ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ. It's a good day today. Thank you.
ಅಂದ್ರೆ ಬೇಸಿಕಲಿ ನೀವೆಲ್ಲಿ ಅವರು ಅಂತ?
Mysore, ನಾವೆಲ್ಲ ಲೋಕಲೈಟ್ಸ್. ಸೊ Christmas ಒಂದು ಎಕ್ಸ್ಪೀರಿಯನ್ಸ್ ಅಂದರೆ ಚರ್ಚಲ್ಲಿ ಹೇಗೆ ನಡೆಯುತ್ತೆ ಅಂತ ಆ, ಇವತ್ತು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಬಂದಿದ್ದೀವಿ ಅಷ್ಟೇ. ಹೋಗಿ ಹೋಗಿ ಕ್ಯಾಂಡಲ್ ಹಚ್ತೀವಿ, ಪ್ರೇ ಮಾಡ್ತೀವಿ. That's-
ಈಗ ನೈಟ್ ಕೂಡ ಬಂದಿದ್ರಾ ಹೇಗೆ?
ಇಲ್ಲ, ನೈಟ್ ಬಂದಿರಲಿಲ್ಲ. ನಾವು ಅಷ್ಟೇನು ಹೊರಗಡೆ ಹೋಗಲ್ಲ, ನಾವು ಮನೇಲೇ ಆಚರಣೆ ಮಾಡ್ತೀವಿ. ಈಗ ತುಂಬಾ ಕ್ರೌಡೆಡ್ ಆಗಿರತ್ತಲ್ವ ಎಲ್ಲ ಕಡೆ, ಸೊ ಮನೇಲೇ ಆಚರಣೆ ಮಾಡ್ತೀವಿ ನಾವು. We wish you all a Merry Christmas and a Happy New Year.